ಭಾರತ ಪಾಕಿಸ್ತಾನ ಸಂಘರ್ಷವನ್ನ ನಿಲ್ಲಿಸಿದ್ದಾಗಿ Trump ನೀಡಿರುವಂತಹ ಹೇಳಿಕೆ ಇನ್ನು ಮುಂದೆ ಚರ್ಚೆಗೆ ಯೋಗ್ಯವಾಗಿದೆಯಾ? ಪ್ರಧಾನಿ, ಗೃಹ ಸಚಿವರು, ವಿದೇಶಾಂಗ ಸಚಿವರು ಮತ್ತೆ ರಕ್ಷಣಾ ಸಚಿವರು ಮೌನವಾಗಿರುವಾಗ Trump ಹೇಳಿಕೆಯ ಬಗ್ಗೆ ತಲೆ ಕೆಡಿಸಿಕೊಳ್ಳೋದು ವ್ಯರ್ಥನ? Trump ವ್ಯಾಪಾರ ಬೆದರಿಕೆ ಕೇವಲ ಕದನ ವಿರಾಮದ ಬಗ್ಗೆ ಮಾತ್ರನಾ ಅಥವಾ ಅದು ಭಾರತದ ಮೇಲಿನ ತೀವ್ರ ಆರ್ಥಿಕ ಒತ್ತಡನ? ಟೆಸ್ಲಾ ಆಗಮನದ ಬಗ್ಗೆ ದೊಡ್ಡದಾಗಿ ಹೇಳಿದಂತಹ Modi ಸರ್ಕಾರ ಈಗ ಎಲಾನ್ ಮಸ್ಕ್ಗೇನೆ ಆಸಕ್ತಿ ಇಲ್ಲ ಅಂತ ಹೇಳಬೇಕಾಗಿದೆಯಾ? ಆಪಲ್ ಮತ್ತೆ ಟೆಸ್ಲಾದಂತಹ ಕಂಪನಿಗಳು ಭಾರತದಲ್ಲಿ ಉತ್ಪಾದನೆ ಮಾಡೋದನ್ನ ಅಮೆರಿಕ ತಡಿತಾ ಇದೆ ಅನ್ನೋದಾದ್ರೆ ನಮ್ಮ ರಾಜತಾಂತ್ರಿಕ ಬಲದ ಕಥೆ ಏನು ಹಾಗಾದ್ರೆ? ಅದಾನಿ ವಿರುದ್ಧ ಅಮೆರಿಕದಲ್ಲಿ ಹೊಸ ತನಿಖೆಗಳು ಪ್ರಾರಂಭ ಆಗೋದ್ರೊಂದಿಗೆ ಭಾರತದ ಇಮೇಜ್ಗೆ ಧಕ್ಕೆ ಆಗ್ತಾ ಇದೆಯಾ ಅಥವಾ ಇದು ಕೇವಲ ಆರಂಭನ? ಯಾಕೆ ಮೋದಿಜಿ ಮತ್ತೆ ಅವ್ರ ಸರ್ಕಾರ ಸಂಪೂರ್ಣ ಸೈಲೆಂಟ್ ಮೋಡ್ನಲ್ಲಿದೆ? ಯಾಕೆ Trump ಗೆ ಅಮೆರಿಕ ಸರ್ಕಾರಕ್ಕೆ ಅದು ಸರಿಯಾದ ಪ್ರತ್ಯುತ್ತರವನ್ನ ನೀಡ್ತಾ ಇಲ್ಲ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಒಟ್ನಲ್ಲಿ ಭಾರತವನ್ನ ಹೇಗಾದ್ರೂ ಮಾಡಿ ಮುಜುಗರಕ್ಕೀಡು ಮಾಡಲೇಬೇಕು ಅಂತ ಅಮೆರಿಕ ತಯಾರಾಗಿ ನಿಂತು ಬಿಟ್ಟಾಗಿದೆ. ಇನ್ನು ಮತ್ತೊಂದ್ ಕಡೆ ಭಾರತ ಏನೇ ಆದ್ರೂ ಮಾತೇ ಆಡಬಾರ್ದು ಅಂತ ಕೂತ್ ಬಿಟ್ಟಾಗಿದೆ. ವರ್ಷಗಳ ಸ್ನೇಹಕ್ಕೆ ಏನಾಯ್ತು ಅಂತ ಭಾರತದ ಜನರು ಈಗ ಕೇಳ್ತಾ ಇದ್ದಾರೆ. ಈಗ Trump ಮತ್ತೆ Modi ನಡುವೆ ಯಾವುದೇ ಸ್ನೇಹ ಇದ್ದ ಕಾಣಿಸ್ತಾ ಇಲ್ಲ. ಅಮೆರಿಕಾದಿಂದ ಭಾರತದ ಬಗ್ಗೆ ಹಲವು ಸುದ್ದಿಗಳು ಬಂದಿವೆ. ಇರಾನ್ ಮೇಲೆ ನಿರ್ಬಂಧ ಹೇರಿದ ನಂತರ ಕೂಡ ಅದಾನಿ ಗ್ರೂಪ್ LPG ಅನ್ನ ಆಮದು ಮಾಡ್ಕೊಳ್ತಾ ಇದೆ ಅಂತ ಹೇಳಲಾಗ್ತಾ ಇದ್ದು, ಇದನ್ನ ಅಮೆರಿಕಾದಲ್ಲಿ ತನಿಖೆ ಮಾಡಲಾಗ್ತಾ ಇದೆ. ಅದಾನಿ ಗ್ರೂಪ್ ಇದನ್ನ ನಿರಾಕರಿಸಿದೆ. ಇನ್ನು ಎಲಾನ್ ಮಸ್ಕ್ ಭಾರತದಲ್ಲಿ ಟೆಸ್ಲಾ ಫ್ಯಾಕ್ಟರಿಯನ್ನ ಸ್ಥಾಪಿಸೋದಿಲ್ಲ, ಇದನ್ನ Modi ಸರ್ಕಾರದ ಸಚಿವರೇ ಹೇಳಿದ್ದಾರೆ. ವ್ಯಾಪಾರ ಒಪ್ಪಂದಕ್ಕೆ ಬೆದರಿಕೆ ಹಾಕುವ ಮೂಲಕ ಭಾರತ ಪಾಕಿಸ್ತಾನದ ನಡುವಿನ ಯುದ್ಧವನ್ನ ನಿಲ್ಲಿಸಬೇಕಾಯ್ತು ಮತ್ತೆ ಲಕ್ಷಾಂತರ ಜನರ ಜೀವಗಳನ್ನ ಉಳಿಸಲಾಯ್ತು ಅಂತ Trump ಸರ್ಕಾರ ನ್ಯೂಯಾರ್ಕ್ ನ್ಯಾಯಾಲಯದಲ್ಲಿ ಲಿಖಿತವಾಗಿ ತಿಳಿಸಿದೆ. ಭಾರತ ಮತ್ತೆ ರಷ್ಯಾ ನಡುವಿನ ಶಸ್ತ್ರಾಸ್ತ್ರ ಒಪ್ಪಂದವನ್ನ ಅಮೆರಿಕ ಇಷ್ಟಪಡಲಿಲ್ಲ ಅಂತ US ವಾಣಿಜ್ಯ ಕಾರ್ಯದರ್ಶಿ ಹಾರ್ವೆ ಲುಟ್ನಿಕ್ ಹೇಳಿದ್ದಾರೆ. ಇದಲ್ಲದೆ ಭಾರತ ಬ್ರಿಕ್ಸ್ನ ಸದಸ್ಯ ರಾಷ್ಟ್ರ ಕೂಡ ಆಗಿದೆ. ಇದು US ನೊಂದಿಗೆ ಸ್ನೇಹ ಬೆಳೆಸುವಂತಹ ದಾರಿ ಅಲ್ಲ. ಆಪಲ್ ತನ್ನ ಫೋನ್ಗಳನ್ನ ಭಾರತದಲ್ಲಿ ತಯಾರು ಮಾಡಿದ್ರೆ 25% ಸುಂಕವನ್ನ ವಿಧಿಸಲಾಗುವುದು ಅಂತ ಕೂಡ Trump ಬೆದರಿಕೆಯನ್ನು ಹಾಕಿದ್ದಾರೆ. ಈ ಬಾರಿ G7 ಸಭೆಗೆ ಪ್ರಧಾನಿ Modi ಅವರಿಗೆ ಇನ್ನೂ ಕೂಡ ಅಧಿಕೃತ ಆಹ್ವಾನ ಬಂದಿಲ್ಲ ಅನ್ನುವಂಥ ಊಹಾಪೋಹ ಇದೆ. ಇನ್ನು ಇಷ್ಟು ತಡವಾಗಿ ಬಂದ್ರೆ ಸುರಕ್ಷಿತ ಮಾನದಂಡಗಳಿಗೆ ಸಾಕಷ್ಟು ಸಮಯ ಇರೋದಿಲ್ವಾದ್ರಿಂದ ಅವರು ಇದನ್ನ ಸ್ವೀಕರಿಸೋದಿಲ್ಲ. ಇನ್ನು ಈ ಸುದ್ದಿಗಳನ್ನ ನೋಡುವಾಗ ಅಮೆರಿಕದ ಕಣ್ಣೆಲ್ಲ ಭಾರತದ ಸುತ್ತಾನೆ ಇರೋ ಹಾಗೆ ಕಾಣಿಸ್ತಾ ಇದೆ. ಈಗ ಭಾರತದ ಬಗ್ಗೆ ಅದರ ಭಾಷೆ ಸ್ನೇಹಪರವಾಗಿರುವಂತೆ ಕಾಣ್ತಾ ಇಲ್ಲ. Trump ಮತ್ತು ಅವರ ಕಾರ್ಯದರ್ಶಿಗಳ ಹೇಳಿಕೆಗಳಿಗೆ ಪ್ರಧಾನಿ Modi ಉತ್ತರಿಸೋದಿಕ್ಕೆ ಯಾಕೆ ಸಾಧ್ಯವಾಗ್ತಾ ಇಲ್ಲ ಅಂತ ಯಾರಿಗೂ ಕೂಡ ಇಲ್ಲಿ ಅರ್ಥ ಆಗ್ತಾ ಇಲ್ಲ. ಅವ್ರು ಯಾಕೆ ಮೌನವಾಗಿದ್ದಾರೆ? ಮೌನವಾಗಿರೋದು ಯಾವ ರೀತಿಯ ಒಪ್ಪಂದ ಇದು? ಭಾರತ ಮತ್ತೆ ಪಾಕಿಸ್ತಾನದ ನಡುವೆ ಕದನ ವಿರಾಮವನ್ನ ಹೇರಲಾಗಿದೆ ಅಂತ ಅಮೆರಿಕ ನ್ಯಾಯಾಲಯದಲ್ಲಿ ಹೇಳಿದೆ. ಅಮೆರಿಕದ ಕಾನೂನಿನ ಪ್ರಕಾರ ನ್ಯಾಯಾಲಯಕ್ಕೆ ಸುಳ್ಳು ಹೇಳೋದನ್ನ ಗಂಭೀರ ಅಪರಾಧ ಅಂತ ಪರಿಗಣಿಸಲಾಗುತ್ತೆ. Trump ಅಂತಹ ತಪ್ಪನ್ನ ಮಾಡೋದಿಲ್ಲ. ಆಗಲೂ ಭಾರತದ ವಿದೇಶಾಂಗ ವಕ್ತಾರರಿಂದ ನಿಯಮಿತ ನಿರಾಕರಣೆಗಳು ಮಾತ್ರನೇ ಬರ್ತಾ ಇವೆ. ಪ್ರಧಾನಿ ಮಟ್ಟದಿಂದ ಇದಕ್ಕೆಲ್ಲ ಉತ್ತರನೇ ಇಲ್ಲ. ವ್ಯಾಪಾರ ಬೆದರಿಕೆ ಬಗ್ಗೆ ಸ್ಪಷ್ಟ ಉತ್ತರ ಯಾಕೆ ಸಿಗ್ತಾ ಇಲ್ಲ? ಚರ್ಚೆಯನ್ನ ಬೇರೆ ಕಡೆಗೆ ತಿರ್ಸೋದಿಕ್ಕೆ, ಜನರು ಎಲ್ಲಾ ಪ್ರಶ್ನೆಗಳನ್ನ ಮರೆಯೋ ಹಾಗೆ ಅವ್ರ ಗಮನವನ್ನ ಬೇರೆ ಕಡೆಗೆ ತಿರ್ಸೋದಿಕ್ಕೆ ಮುಸ್ಲಿಂ ದ್ವೇಷವನ್ನ ಮುನ್ನೆಲೆಗೆ ತರಲಾಗ್ತಾ ಇದೆ. ಪೆಹಲ್ಗಾಮ್ ದಾಳಿಯ ನಂತರ ಧಾರ್ಮಿಕ ಗುರುತನ್ನ ವಿರೋಧಿಸಿದ ರೀತಿ ನಿಜವಾಗಿಯೂ ಈ ದೇಶದ ಹೊಸ ಶಕ್ತಿಯಾಗಿದೆ. ಈ ಏಕತೆಯ ಬಲದ ಪ್ರದರ್ಶನಕ್ಕಾಗಿನೇ ಕರ್ನಲ್ ಸೋಫಿಯಾ ಖುರೇಶಿ ಮತ್ತೆ ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಅವರನ್ನ ಸೇನೆಯ ಪತ್ರಿಕಾಗೋಷ್ಠಿಗೆ ಕರೆತರಲಾಯಿತು. ಸರ್ಕಾರ ಕೂಡ ಈ ಸಂದೇಶವನ್ನ ಒಪ್ಕೊಳ್ಬೇಕಾಯ್ತು. ವಾಯುಪಡೆಯ ಮುಖ್ಯಸ್ಥ ಏರ್ ಮಾರ್ಷಲ್ ಅಮರ್ಪ್ರೀತ್ ಸಿಂಗ್ ಕೂಡ ವಿಜಯಕ್ಕೆ ಈ ಏಕತೆನೇ ಕಾರಣ ಅಂತ ಹೇಳಿದ್ರು. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಈ ಏಕತೆಯೇ ಭಾರತದ ಶಕ್ತಿ ಅಂತ ಪದೇ ಪದೇ ಹೇಳಿದ್ರು. ಪ್ರತಿ ದಾಳಿಯ ನಂತರ ಈ ಏಕತೆಯನ್ನ ಹೊಗಳಿ ಒಂದು ತಿಂಗಳು ಕೂಡ ಕಳೆದಿಲ್ಲ. ಮತ್ತೆ ದ್ವೇಷವನ್ನು ಹರಡುವಂತ ಕೆಲಸ ನಡೀತಾ ಇದೆ. ಜನರ ದಾರಿ ತಪ್ಪಿಸೋದಿಕ್ಕೆ ಬೇರೆ ದಾರಿ ಉಳಿದಂತೆ ಕಾಣ್ತಾ ಇಲ್ಲ. ಪಾಕಿಸ್ತಾನ ಭಾರತೀಯ ಯುದ್ಧ ವಿಮಾನವನ್ನ ಹೊಡೆದುರುಳಿಸ್ತು ಅಂತ ರಕ್ಷಣಾ ಮುಖ್ಯಸ್ಥರು ಸಿಂಗಾಪುರದಲ್ಲಿ ಹೇಳಿಕೆಯನ್ನ ನೀಡ್ತಾರೆ. ಅವರು ವಿಮಾನಗಳ ಸಂಖ್ಯೆಯನ್ನ ಇಲ್ಲಿ ಬಹಿರಂಗಪಡಿಸಲಿಲ್ಲ. ಆಗಲೂ ಕೂಡ ಇಡೀ ಸರ್ಕಾರ ಮೌನ ಆಯ್ತು. ಈಗ ರಕ್ಷಣಾ ಮುಖ್ಯಸ್ಥರ ಮೇಲೆ ಬಲಪಂಥೀಯ ರಾಕ್ಷಸರ ಸೈನ್ಯ ದಾಳಿ ನಡೆಸ್ತಾ ಇದೆ. ಆದ್ರೆ ಎದ್ದಿರುವಂತ ಪ್ರಶ್ನೆಗೆ ಮಾತ್ರ ಉತ್ತರಿಸಲಾಗಿಲ್ಲ. ಮಡಿಲ ಮಾಧ್ಯಮಗಳು ಅದನ್ನ ಎತ್ತೋದಕ್ಕೆ ಧೈರ್ಯ ಕೂಡ ಮಾಡಲಿಲ್ಲ. ಈಗ ಅದು ರಕ್ಷಣಾ ಮುಖ್ಯಸ್ಥ ಜನರಲ್ ಅನಿಲ್ ಚೌಹಾಣ್ ವಿದೇಶದಲ್ಲಿ ಯಾಕೆ ಮಾತಾಡಿದ್ರು, ಅವರು ಭಾರತದಲ್ಲಿ ಯಾಕೆ ಮಾತಾಡ್ಲಿಲ್ಲ ಅಂತ ಕೇಳ್ತಾ ಇದೆ. ಈಗ ಅಮಿತ್ ಶಾ ಆಗ್ಲಿ ಅಥವಾ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಆಗ್ಲಿ ರಕ್ಷಣಾ ಮುಖ್ಯಸ್ಥರ ವಿರುದ್ಧದ ಬಲಪಂಥೀಯ ಟ್ರೋಲ್ಗಳನ್ನ ಟೀಕೆ ಮಾಡ್ತಾರ. ಕದನ ವಿರಾಮ ಯಾಕಾಯ್ತು ಅನ್ನೋದು ಜನರಿಗೆ ಇನ್ನೂ ಕೂಡ ಗೊತ್ತಾಗಿಲ್ಲ. ಭಾರತ ಯಾವುದೇ ಷರತ್ತಿನ ಮೇಲೆ ಕದನ ವಿರಾಮವನ್ನ ಒಪ್ಕೊಂಡಿದ್ಯಾ, ಅಮೆರಿಕದ ಪಾತ್ರ ಏನು ಇದರಲ್ಲಿ ಅನ್ನುವಂಥ ಪ್ರಶ್ನೆಗಳು ಹಾಗೇನೆ ಉಳ್ಕೊಂಡಿವೆ. ಪಾಕಿಸ್ತಾನ ಎಷ್ಟು ಯುದ್ಧ ವಿಮಾನಗಳನ್ನ ಹೊಡೆದುರುಳಿಸ್ತು ಅಂತ ಭಾರತದ ಜನರು ಕೇಳೋ ಹಾಗಾಗಿದೆ ಇವತ್ತು. ಈ ವಿಷಯವನ್ನ ಯಾಕೆ ಮರೆಮಾಚಲಾಯಿತು? ಉಕ್ರೇನ್ ರಷ್ಯಾದ ವಿಮಾನಗಳ ಸಮೂಹವನ್ನ ನಾಶ ಮಾಡ್ತು. ರಷ್ಯಾ ಕೆಲವೇ ಗಂಟೆಗಳಲ್ಲಿ ಅದನ್ನ ಒಪ್ಕೊಳ್ತು. ಭಾರತ ಯಾಕೆ ಅದನ್ನ ಒಪ್ಕೊಳ್ಳಿಲ್ಲ? ಆಪರೇಷನ್ ಸಿಂಧೂರ್ನ ಯಶಸ್ಸನ್ನ ರಾಜಕೀಯವಾಗಿ ಬಳಸ್ಕೊಳ್ಬೇಕಾಗಿತ್ತಾ? ರೋಡ್ ಶೋಗಳನ್ನ ನಡೆಸೋದಕ್ಕಾಗಿ ಅದು ಬೇಕಾಗಿತ್ತಾ? ನಮ್ಮ ವಿಮಾನಗಳಿಗೆ ಹಾನಿಯಾದ ನಂತರ ಕೂಡ ತಪ್ಪನ್ನ ಸರಿಪಡಿಸ್ಕೊಂಡು ಮತ್ತೆ ಸಮರ್ಥವಾಗಿ ದಾಳಿ ಮಾಡಲಾಯಿತು ಅಂತ ಯಾಕೆ ಹೇಳಲಿಲ್ಲ? ವಾಯುಪಡೆಯ ಈ ಧೈರ್ಯವನ್ನ ದೇಶಕ್ಕೆ ಯಾಕೆ ಹೇಳಲಾಗ್ತಾ ಇಲ್ಲ? ಚೀನಾದ ಸಹಾಯದಿಂದ ಪಾಕಿಸ್ತಾನ ಮೇಲ್ಗೈ ಸಾಧಿಸಿದ್ರೆ ಚೀನಾದ ಸಹಾಯದ ಹೊರತಾಗಿಯೂ ಭಾರತೀಯ ವಾಯುಪಡೆ ಅದನ್ನ ಸೋಲಿಸ್ತು ಅಂತ ದೇಶಕ್ಕೆ ಹೇಳಬೇಕಾಗಿತ್ತು. ವಾಯುಪಡೆಯ ಈ ಶೌರ್ಯದ ಕಥೆಗಳನ್ನ ಭಾರತದ ಜನರಿಂದ ಯಾಕೆ ಮರೆ ಮಾಡಲಾಗಿದೆ?
ರಕ್ಷಣಾ ಮುಖ್ಯಸ್ಥರ ಹೇಳಿಕೆ ನಂತರ ಜನರು ಟ್ವಿಟರ್ನಲ್ಲಿ ಅನೇಕ ಪ್ರಶ್ನೆಗಳನ್ನ ಎತ್ತಿದ್ದಾರೆ. ಅವುಗಳಲ್ಲಿ ಇದು ಯಾವುದಕ್ಕೂ ಕೂಡ ಉತ್ತರ ಬರ್ತಾ ಇಲ್ಲ. ಮೇ 7ರ ರಾತ್ರಿ ಏನಾಯ್ತು? ಎಷ್ಟು ವಿಮಾನಗಳು ಬಿದ್ವು? ಯಾವ ವಿಮಾನಗಳು ಬಿದ್ವು? ಯುದ್ಧ ತಂತ್ರದ ತಪ್ಪಿದ್ರೆ ಆ ತಪ್ಪು ಏನ್ ಹಾಗಾದ್ರೆ ಅದು ಯಾಕೆ ಸಂಭವಿಸ್ತು? ಮೇ 8 ಮತ್ತೆ 9ರ ನಡುವೆ ವಾಯುಪಡೆಯ ಪಾತ್ರ ಏನು? ಪಾಕಿಸ್ತಾನದ ಸುಳ್ಳು ಹೇಳಿಕೆಗಳನ್ನ ಭಾರತ ಯಾಕೆ ನಿರಾಕರಿಸಲಿಲ್ಲ? ಇವೆಲ್ಲವನ್ನ ಹೇಳೋದು ಬಹಳ ಅಗತ್ಯ ಅಂತ ಸೈನ್ಯ ಅರ್ಥ ಮಾಡ್ಕೊಳ್ಳುತ್ತೆ. ಯುದ್ಧದಲ್ಲಿ ನಷ್ಟಗಳಿವೆ, ಅದನ್ನ ಸಹ ಹೇಳಬೇಕಾಗಿದೆ. ಅದನ್ನ ಮೊದಲೇ ಹೇಳಿದ್ರೆ ವಾಯುಪಡೆಯ ಶೌರ್ಯದ ಕಥೆ ಇನ್ನೂ ಕೂಡ ದೊಡ್ಡದಾಗಿ ಕಾಣ್ತಾ ಇತ್ತು. ಆರಂಭಿಕ ಹಿನ್ನಡೆಯ ನಂತರ ಕೂಡ ವಾಯುಪಡೆ ತನ್ನ ತಂತ್ರವನ್ನ ಬದಲಾಯಿಸಿತು, ಅದು ತನ್ನ ಲೋಪಗಳನ್ನ ಸರಿಪಡಿಸ್ಕೊಳ್ತು, ಮತ್ತೆ ಪಾಕಿಸ್ತಾನಕ್ಕೆ ಚೀನಾ ನೆರವಿನ ಹೊರತಾಗಿಯೂ ಕೂಡ ಅದನ್ನ ಭಾರತ ಹಿಮ್ಮೆಟ್ಟಿಸಿತು. ವಾಯುಪಡೆಯ ಈ ಶೌರ್ಯವನ್ನ ಇನ್ನೂ ಯಾಕೆ ಮರೆ ಮಾಡಲಾಗ್ತಾ ಇದೆ ಅನ್ನೋದೇ ಪ್ರಶ್ನೆ. ಈಗ ಪ್ರಧಾನಿ ನರೇಂದ್ರ Modi, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಗೃಹ ಸಚಿವ ಅಮಿತ್ ಶಾ, ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಇದನ್ನೆಲ್ಲ ಹೇಳಬೇಕಾಗಿದೆ. ಆದ್ರೆ ಅವ್ರು ಹೇಳಲಿಲ್ಲ, ಈಗಲೂ ಹೇಳ್ತಾ ಇಲ್ಲ ಅವರು. ರಕ್ಷಣಾ ಮುಖ್ಯಸ್ಥ ಜನರಲ್ ಅನಿಲ್ ಚೌಹಾಣ್ ಅವರ ಹೇಳಿಕೆಯ ನಂತರ ಕೂಡ ನಾಲ್ವರು ಮೌನವಾಗಿದ್ದಾರೆ. ಈಗ ಅಮಿತ್ ಶಾ ಮುಸ್ಲಿಂ ದ್ವೇಷದ ಅಸ್ತ್ರವನ್ನ ತೆಗೆದು ಝಳಪಿಸತೊಡಗಿದ್ದಾರೆ. ಈ ದೇಶದಲ್ಲಿ ಆಪರೇಷನ್ ಸಿಂಧೂರನ್ನ ಮುಸ್ಲಿಂರನ್ನ ಮೆಚ್ಚಿಸೋದಿಕ್ಕೆ ವಿರೋಧಿಸಲಾಗ್ತಾ ಇದೆ ಅಂತ ಅವ್ರು ಯಾಕೆ ಹೇಳ್ತಾ ಇದ್ದಾರೆ? ಭಾರತದ ಎಷ್ಟು ಯುದ್ಧ ವಿಮಾನಗಳು ಬಿದ್ದಿವೆ, ಈ ಮಾಹಿತಿಯನ್ನ ಯಾಕೆ ಮರೆ ಮಾಡಲಾಗಿದೆ? ಇದನ್ನ ಕೇಳಿದ್ರೆ ಆಪರೇಷನ್ ಸಿಂಧೂರ್ಗೆ ವಿರೋಧ ಹೇಗಾಗತ್ತೆ? ರಕ್ಷಣಾ ಮುಖ್ಯಸ್ಥ ಚೌಹಾಣ್ ಅರ್ಧ ಸತ್ಯವನ್ನ ಮಾತ್ರ ಹೇಳಿದ್ದಾರೆ, ಮತ್ತೆ ಸಾರ್ವಜನಿಕರು ಉಳಿದಿದ್ದನ್ನ ಕೇಳ್ತಾರೆ. ಅಷ್ಟಕ್ಕೂ ಬಂಗಾಳ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು ಆಪರೇಷನ್ ಸಿಂಧೂರನ್ನ ಯಾವಾಗ ವಿರೋಧ ಮಾಡಿದ್ರು? ಇತರ ವಿರೋಧ ಪಕ್ಷಗಳ ಹಾಗೆ ಮಮತಾ ಬ್ಯಾನರ್ಜಿ ಅವರು ಕೂಡ ಸರ್ಕಾರಕ್ಕೆ ಸಂಪೂರ್ಣ ಬೆಂಬಲವನ್ನ ನೀಡಿದ್ರು. ತೃಣಮೂಲ ಕಾಂಗ್ರೆಸ್ ಸಂಸದ ಅಭಿಷೇಕ್ ಬ್ಯಾನರ್ಜಿ ಅವರಿರುವಂತಹ ಸಂಸದರ ತಂಡ ವಿದೇಶ ಪ್ರವಾಸದಲ್ಲಿದೆ. ಅವರು ಭಾರತದ ಪರವಾಗಿ ಮಾತಾಡ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ಅಮಿತ್ ಶಾ ಅವರು ಬಂಗಾಳಕ್ಕೆ ಹೋಗಿ ಮಮತಾ ಬ್ಯಾನರ್ಜಿ ಮುಸ್ಲಿಂರನ್ನ ಖುಷಿ ಪಡಿಸೋದಿಕ್ಕಾಗಿ ಆಪರೇಷನ್ ಸಿಂಧೂರನ್ನ ವಿರೋಧ ಮಾಡ್ತಾ ಇದ್ದಾರೆ ಅಂತ ಅವ್ರು ಹೇಳ್ತಾರೆ.
मुस्लिम वोट बैंक को खुश करने के लिए ममता दीदी आपने ऑपरेशन सिंदूर का भी विरोध किया, विरोध किया। कार्यकर्ता भाइयों बहनों, मुझे बताइए, ये तुष्टिकरण बंगाल में चलने देना है क्या? जोर से बोलो, चलने देना है क्या? आज संकल्प कर कर जाइए कि 2026 में ये ममता बनर्जी की सरकार को मूल समेत उखाड़ कर हम फेंक देंगे।
ಕುಟುಂಬ ಸದಸ್ಯರು ಪ್ರಧಾನಮಂತ್ರಿಯವರ ಮೇಲೆ ಹೂವನ್ನ ಸುರಿಸುವಂತೆ ಕರ್ನಲ್ ಸೋಫಿಯಾ ಖುರೇಶಿ ಅವರ ಕುಟುಂಬವನ್ನ ವಡೋದರಕ್ಕೆ ಫೋನ್ ಮೂಲಕ ಕರೆಸಲಾಗಿತ್ತು ಅನ್ನೋದನ್ನ ಅಮಿತ್ ಶಾ ಅವರು ಯಾಕೆ ಮರೆತರು? ಸೇನಾಧಿಕಾರಿಯ ಕುಟುಂಬವನ್ನ ಈ ರೀತಿ ಕರೆಯೋದು ತಪ್ಪಾಗಿತ್ತು. ಆಪರೇಷನ್ ಸಿಂಧೂರ್ನಲ್ಲಿ ಬಿಹಾರದ ಸಬ್ ಇನ್ಸ್ಪೆಕ್ಟರ್ ಮೊಹಮ್ಮದ್ ಇಮ್ತಿಯಾಜ್ ಹಾಗೆ ಹಿಮಾಚಲ ಪ್ರದೇಶದ ದಿಲಾವರ್ ಖಾನ್, ಬಂಗಾಳದ ಜುಂಟು ಅಲಿ ಶೇಖ್ ಹುತಾತ್ಮರಾಗಿದ್ದಾರೆ. ಟಿಎಂಸಿ ಪಕ್ಷ ಭಾರತ ಸರ್ಕಾರ ಜೊತೆಗೆ ದೃಢವಾಗಿ ನಿಂತಿರುವಂತಹ ಸಮಯದಲ್ಲಿ ಗೃಹ ಸಚಿವರು ಬಂಗಾಳಕ್ಕೆ ಹೋಗಿ ಬಿಜೆಪಿ ಕಾರ್ಯಕರ್ತನಂತೆ ವರ್ತಿಸ್ತಾರೆ ಮತ್ತೆ ಅಗ್ಗದ ಭಾಷೆಯನ್ನ ಬಳಸ್ತಾರೆ. ಆದ್ರೆ ಇಲ್ಲಿ ವಾಸ್ತವ ಏನು ಅಂತ ಅಂದ್ರೆ ಅಮಿತ್ ಶಾ ರಾಜಕೀಯ ಒಡೆದಾಳುವಂತ ರಾಜಕೀಯನೇ ಆಗಿದೆ. ಅದು ಜನರನ್ನ ವಿಭಜಿಸುತ್ತಲೇ ಇರುತ್ತೆ ಮತ್ತೆ ದೇಶವನ್ನ ಅಪಾಯಕಾರಿಯನ್ನಾಗಿ ಮಾಡ್ತಾ ಇದೆ. ಇಂಥ ರಾಜಕೀಯದಿಂದಾಗಿ ದೇಶ ದುರ್ಬಲ ಆಗ್ತಾ ಇದೆ. ನೀವು ಜನರನ್ನ ಈ ರೀತಿ ವಿಭಜಿಸಿದ್ರೆ ದೇಶ ಬಲಿಷ್ಠ ಆಗೋದಿಲ್ಲ.
ಅವರು ಹಿಂದೂಗಳು ಮತ್ತೆ ಮುಸ್ಲಿಮರನ್ನ ಮಾತ್ರನೇ ವಿಭಜಿಸೋದಿಕ್ಕೆ ಬಯಸ್ತಾರೆ. ವಿಭಜನೆ ಅವರ ರಾಜಕೀಯ, ಮತ್ತೆ ಇದು ಭಾರತವನ್ನು ದುರ್ಬಲಗೊಳಿಸ್ತಾ ಇರುವಂತಹ ರೀತಿಯ ವಿಭಜಕ ರಾಜಕೀಯ. ಒಳನುಸುಳುವಿಕೆಯ ಬಗ್ಗೆ ಮಾತನಾಡುವಂತಹ ಅಮಿತ್ ಶಾ ಪಹಲ್ಗಾಮ್ಗೆ ಭಯೋತ್ಪಾದಕರು ಹೇಗೆ ನುಸುಳಿದ್ರು ಅಂತ ಹೇಳ್ತಾರಾ? ಬೇರೆ ಯಾವುದೇ ಸ್ವಾಭಿಮಾನಿ ಗೃಹ ಸಚಿವರು ರಾಜೀನಾಮೆಯನ್ನ ನೀಡ್ತಾ ಇದ್ರಲ್ವಾ? ಈ ಆಪರೇಷನ್ ಸಿಂಧೂರನ್ನ ರಾಜಕೀಯಗೊಳಿಸ್ತಾ ಇರೋದು ಅವರೇ. ಅವರು ಘರ್ ಘರ್ ಸಿಂಧೂರ್ ಕಾರ್ಯಕ್ರಮಕ್ಕೆ ತಯಾರಾಗಿದ್ರು, ಆದ್ರೆ ಅದಕ್ಕೆ ಆಕ್ರೋಶ ವ್ಯಕ್ತವಾದಾಗ ಅದನ್ನ ರದ್ದುಗೊಳಿಸಬೇಕಾಯ್ತು. ಅವರು ಸಿಂಧೂರದ ಪರಿಶುದ್ಧತೆಯನ್ನ ರಾಜಕೀಯಗೊಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ದೇಶ ಎದುರಿಸ್ತಾ ಇರುವಂತಹ ದೊಡ್ಡ ಪ್ರಶ್ನೆಗಳಿಗೆ ಉತ್ತರ ಸಿಗೋದಿಲ್ಲ. ಎಲಾನ್ ಮಸ್ಕ್ ಅವರ ಕಂಪನಿ ಟೆಸ್ಲಾ ಭಾರತದಲ್ಲಿ ಫ್ಯಾಕ್ಟರಿಯನ್ನ ಸ್ಥಾಪಿಸೋದಿಲ್ಲ ಅಂತ ಹೇಳಿದೆ. ವಾಷಿಂಗ್ಟನ್ಗೆ ಹೋದಂತ ಪ್ರಧಾನಿ Modi ಅವರನ್ನ ಭೇಟಿ ಮಾಡೋದಕ್ಕೆ ಮಸ್ಕ್ ತಮ್ಮ ಇಡೀ ಕುಟುಂಬದೊಂದಿಗೆ ಬಂದ್ರು. Modi ಈ ಸಭೆಯ ವಿಡಿಯೋವನ್ನ ತಮ್ಮ ಯೂಟ್ಯೂಬ್ ಚಾನೆಲ್ ನಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಅವರು ತಮ್ಮ ಟ್ವಿಟರ್ ಹ್ಯಾಂಡಲ್ ನಲ್ಲಿ ಫೋಟೋಗಳನ್ನ ಹಂಚಿಕೊಂಡಿದ್ದಾರೆ. ಮಡಿಲ ಚಾನೆಲ್ಗಳು ಈ ವಿಡಿಯೋವನ್ನ ವರದಿ ಮಾಡಿವೆ ಮತ್ತೆ ಆ ವರದಿಯಲ್ಲಿ Trump ಮತ್ತೆ Modi ನಡುವೆ ಉತ್ತಮ ಕೆಮಿಸ್ಟ್ರಿ ಇದೆ ಅಂತ ಹೇಳಿದ್ರು. ಆದ್ರೆ ಈಗ ಭಾರತ ಸರ್ಕಾರದ ಮಂತ್ರಿಗಳು ಮಸ್ಕ್ ಭಾರತದಲ್ಲಿ ಟೆಸ್ಲಾ ಕಾರ್ಖಾನೆಯನ್ನ ಸ್ಥಾಪಿಸೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಕೇವಲ 2 ಮಳಿಗೆಗಳನ್ನ ತೆರೆಯುತ್ತೆ ಇಲ್ಲಿ, ಅಂದ್ರೆ ಅದು ಸರಕುಗಳನ್ನ ಮಾರಾಟ ಮಾಡುತ್ತೆ, ಆದ್ರೆ ಇಲ್ಲಿ ಸರಕುಗಳನ್ನ ಉತ್ಪಾದಿಸೋದಿಲ್ಲ ಅನ್ನುವಂಥ ಮಾಹಿತಿಯನ್ನ ಭಾರತ ಸರ್ಕಾರದ ಭಾರೀ ಕೈಗಾರಿಕಾ ಸಚಿವ HD Kumaraswamy ಅವರು ನೀಡಿದ್ದಾರೆ. Trump ನಿಂದ ದೂರವಾದ ನಂತರ ಕೂಡ ಮಸ್ಕ್ ಪ್ರಧಾನಿ Modi ಯ ಹತ್ತಿರ ಬರಲಿಲ್ಲ. ಫೆಬ್ರವರಿಯಲ್ಲಿ Trump ಭಾರತದಲ್ಲಿ ಟೆಸ್ಲಾ ವಿಸ್ತರಣೆ ಯೋಜನೆಯನ್ನ ಖಂಡಿಸಿದ್ರು. ಆ ರೀತಿ ಮಾಡೋದು ಅಮೆರಿಕದ ವಿರುದ್ಧ ತಾರತಮ್ಯ ಅಂತ ಹೇಳಿದ್ರು. ಇನ್ನು ಮಾರ್ಚ್ 2024ರಲ್ಲಿನೇ ಮಸ್ಕ್ಗೆ ರೆಡ್ ಕಾರ್ಪೆಟ್ ಅನ್ನ ಹಾಕಲಾಯಿತು. ಆದ್ರೆ ಮಸ್ಕ್ ಭಾರತಕ್ಕೆ ಬರಲಿಲ್ಲ. ಮಾರ್ಚ್ 15, 2024ರಂದು Modi ಸರ್ಕಾರ ಎಲೆಕ್ಟ್ರಿಕ್ ವಾಹನಗಳಿಗೆ ಹೊಸ ನೀತಿಯನ್ನ ಘೋಷಣೆ ಮಾಡಿತು. ಈಗ ಭಾರತ ಟೆಸ್ಲಾ ಕಂಪನಿ ಕಾರ್ಗಳ ಮಾರಾಟ ಮಾತ್ರ ಮಾಡುತ್ತೆ ಅಂತ ಹೇಳಬೇಕಾಗಿದೆ. Trump ಆಪಲ್ ಬಗ್ಗೆನೂ ಕೂಡ ಇದೇ ರೀತಿಯ ವಿರೋಧ ವ್ಯಕ್ತಪಡಿಸಿದ್ದಾರೆ. ಆಪಲ್ ಭಾರತದಲ್ಲಿ ಐಫೋನ್ಗಳನ್ನ ತಯಾರು ಮಾಡಿದ್ರೆ 25% ಸುಂಕವನ್ನ ವಿಧಿಸಲಾಗುತ್ತೆ ಅಂತ ಹೇಳಿದ್ದಾರೆ. ಭಾರತದಲ್ಲಿ ಈಗ ಆಪಲ್ ಏನ್ ಮಾಡುತ್ತೆ ಅನ್ನೋದು ಇನ್ನೂ ಕೂಡ ಸ್ಪಷ್ಟವಾಗಿಲ್ಲ. ಅಮೆರಿಕದ ಬಗ್ಗೆ ಭಾರತದಲ್ಲಿ ಸರ್ಕಾರಿ ಮಟ್ಟದಿಂದ ಯಾವುದೇ ಪ್ರತಿಕ್ರಿಯೆ ಬರ್ತಾ ಇಲ್ಲ. Trump ಅವರ ವಾಣಿಜ್ಯ ಕಾರ್ಯದರ್ಶಿ ಹಾರ್ವರ್ಡ್ ಲೂಟ್ನಿಕ್ ಅವರನ್ನ ಭಾರತದ ಬಗ್ಗೆ ಪ್ರಶ್ನೆ ಕೇಳಿದಾಗ ಭಾರತ ಸರ್ಕಾರ ಅಮೆರಿಕ ಸರ್ಕಾರಕ್ಕೆ ಇಷ್ಟವಾಗದಂತ ಕೆಲವು ಕೆಲಸಗಳನ್ನ ಮಾಡಿದೆ ಅನ್ನೋದನ್ನ ಸೂಚಿಸಿದ್ರು. ಭಾರತ ಅಮೆರಿಕದಿಂದ ಮಿಲಿಟರಿ ಉಪಕರಣಗಳನ್ನ ಖರೀದಿ ಮಾಡಿದ್ರೆ ಮಾತ್ರ ಸಂಬಂಧ ದೀರ್ಘಕಾಲ ಉಳಿಯುತ್ತೆ, ಆದ್ರೆ ಬ್ರಿಕ್ಸ್ ಸದಸ್ಯರಾಗಿದ್ದು ಡಾಲರ್ ಅನ್ನ ಬೆಂಬಲಿಸೋದು ಅವ್ರ ಉದ್ದೇಶ ಅಲ್ಲ ಅಂತ ಹೇಳಿದ್ರು. ಒಂದ್ ರೀತಿಯಲ್ಲಿ ಅಮೆರಿಕದೊಂದಿಗಿನ ಭಾರತದ ಸಂಬಂಧ ಯಾಕೆ ಕೆಲಸ ಮಾಡ್ತಾ ಇಲ್ಲ ಅಂತ ಕೂಡ ಲುಟ್ನಿಕ್ ಹೇಳ್ತಾ ಇದ್ದಾರೆ. ಆದ್ರೆ ಭಾರತ ತನ್ನ ಜನರಿಗೆ ಆ ಬಗ್ಗೆ ಉತ್ತರವನ್ನ ಹೇಳ್ತಾ ಇಲ್ಲ. ವಾಷಿಂಗ್ಟನ್ ನಲ್ಲಿ ನಡೆದಂತಹ US India strategic partnership forum ನಲ್ಲಿ ಲುಟ್ನಿಕ್ ಮಾತಾಡ್ತಾ ಇದ್ರು. ಭಾರತದೊಂದಿಗೆ ಶೀಘ್ರದಲ್ಲಿನೇ ಒಪ್ಪಂದವನ್ನು ಮಾಡಿಕೊಳ್ಳಲಾಗುವುದು ಅನ್ನೋ ಒಂದು ಆಶಯವನ್ನ ಅವ್ರು ವ್ಯಕ್ತಪಡಿಸಿದ್ರು. ಪ್ರಶ್ನೆ ಈ ಒಪ್ಪಂದದಲ್ಲಿ ಭಾರತದ ಹಿತಾಸಕ್ತಿಗಳು ಏನು ಅನ್ನೋದು. ಅಮೆರಿಕ ರಷ್ಯಾದೊಂದಿಗಿನ ಸಂಬಂಧಗಳ ಬಗ್ಗೆ ಈ ರೀತಿ ಮಾತಾಡ್ತಾ ಇದ್ರೆ ಭಾರತ ಯಾಕೆ ಮೌನವಾಗಿದೆ? ಅಮೆರಿಕ ರಷ್ಯಾದ ಮೇಲೆ ನಿರ್ಬಂಧಗಳನ್ನ ವಿಧಿಸ್ತು, ಅದರ ನಂತರ ಕೂಡ ಜೈಶಂಕರ್ ನಾವು ರಷ್ಯಾದಿಂದ ತೈಲವನ್ನ ಖರೀದಿ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಹಾಗಾದ್ರೆ ಅವ್ರು ಈಗ ಯಾಕೆ ಮೌನವಾಗಿದ್ದಾರೆ? ಜೈಶಂಕರ್ ಈಗ ಯಾಕೆ ಮಾತಾಡ್ತಾ ಇಲ್ಲ?
Trump ಭಾರತ ಮತ್ತೆ ಪಾಕಿಸ್ತಾನದ ನಡುವಿನ ಕದನ ವಿರಾಮ ಅವ್ರ ಕಾರಣದಿಂದ ಸಂಭವಿಸಿದೆ ಅಂತ ಎಷ್ಟೋ ಬಾರಿ ಹೇಳಿದ್ದಾರೆ. ಅದಾನಿಗೆ ಸಂಬಂಧಪಟ್ಟಂತ ಸುದ್ದಿಗಳ ಬಗ್ಗೆ ದೇಶದಲ್ಲಿ ಯಾವುದೇ ಚರ್ಚೆ ಆಗಿಲ್ಲ. ಈಗ ವಾಲ್ ಸ್ಟ್ರೀಟ್ ಜರ್ನಲ್ನಲ್ಲಿ ಹೊಸ ವರದಿ ಒಂದು ಬಂದಿದೆ. ಆ ವರದಿಯನ್ನು ಬಂದ ತಕ್ಷಣನೇ ನಿರಾಕರಿಸಲಾಗಿದೆ. ಅದಾನಿ ಗ್ರೂಪ್ಗೆ ಸಂಬಂಧಪಟ್ಟಂತೆ ಅಮೆರಿಕಾದಲ್ಲಿ ಹೊಸ ತನಿಖೆ ಆರಂಭ ಆಗಿದೆ ಅನ್ನುವಂಥ ಒಂದು ಸುದ್ದಿ ಅದು. ಗೌತಮ್ ಅದಾನಿ ಅವರ ಕಂಪನಿಗಳು ತಮ್ಮ ಸಮುದ್ರ ಬಂದರು ಮುಂದ್ರಾ ಮೂಲಕ ಇರಾನಿನ LPGಯನ್ನು ಭಾರತಕ್ಕೆ ಆಮದು ಮಾಡಿಕೊಂಡಿವೆಯಾ ಅನ್ನೋದ್ರ ಬಗ್ಗೆ ಈಗ ತನಿಖೆ ಶುರುವಾಗಿದೆ ಅಂತ ಹೇಳಲಾಗ್ತಾ ಇದೆ. ಅಮೆರಿಕ ಇರಾನ್ ಮೇಲೆ ನಿರ್ಬಂಧಗಳನ್ನು ವಿಧಿಸಿರೋದ್ರಿಂದ ಈ ಒಂದು ತನಿಖೆ ನಡೆದಿದೆ. ಅದಾನಿ ಗ್ರೂಪ್ ಇರಾನ್ನ LPG ವ್ಯವಹಾರಕ್ಕೆ ಸಂಬಂಧಪಟ್ಟಿದ್ದಾಗಿದೆಯಾ ಅಥವಾ ಇಲ್ವಾ ಅನ್ನೋದು ಅಮೆರಿಕ ತನಿಖೆ ನಡೆಸ್ತಾ ಇದೆ ಅನ್ನುವಂಥ ಸುದ್ದಿ ಬಂದಿದೆ. ವಾಲ್ ಸ್ಟ್ರೀಟ್ ಜರ್ನಲ್ ವರದಿಯ ಪ್ರಕಾರ ಮುಂದ್ರಾ ಮತ್ತೆ ಪರ್ಷಿಯನ್ ಕೊಲ್ಲಿನ ನಡುವೆ ಚಲಿಸುವಂತಹ ಟ್ಯಾಂಕರ್ಗಳು ನಿರ್ಬಂಧಗಳನ್ನ ತಪ್ಪಿಸ್ತಾ ಇವೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಯಾವುದೇ ರೀತಿಯ ನಿರ್ಬಂಧಗಳನ್ನು ತಪ್ಪಿಸೋದಕ್ಕೆ ಉದ್ದೇಶಪೂರ್ವಕವಾಗಿ ಯತ್ನಿಸಲಾಗಿದೆ ಅನ್ನೋದನ್ನ ಇರಾನಿನ LPGಗೆ ಸಂಬಂಧಿಸಿದಂತಹ ಯಾವುದೇ ವ್ಯವಹಾರ ಮಾಡಿರೋದನ್ನು ಅದಾನಿ ಗ್ರೂಪ್ ನಿರಾಕರಿಸಿದೆ. ಅದಾನಿ ಗ್ರೂಪ್ಗೆ ಸಂಬಂಧಪಟ್ಟಂತೆ ಅಮೆರಿಕದಲ್ಲಿನ ಎರಡನೇ ಪ್ರಕರಣ ಇದು. ಮುಂದಿನ ದಿನಗಳಲ್ಲಿ ಈ ಸುದ್ದಿ ಯಾವ ಸ್ವರೂಪವನ್ನ ಪಡೆಯುತ್ತೆ ಅನ್ನೋದನ್ನ ನೋಡಬೇಕಾಗಿದೆ. ಕೆನಡಾ ಭಾರತದ ಪ್ರಧಾನಿ Modi ಅವರನ್ನ G7 ಸಭೆಗೆ ಆಹ್ವಾನಿಸಿಲ್ಲ. ಈ ಸುದ್ದಿಯ ಬಗ್ಗೆ ಊಹಾಪೋಹಗಳಿವೆ. ಅಧಿಕೃತವಾಗಿ ಏನನ್ನೂ ಹೇಳೋದಿಕ್ಕಾಗ್ತಾ ಇಲ್ಲ. 6 ಬಾರಿ G7 ಸಭೆಗೆ ಹೋಗಿರುವಂತಹ ಪ್ರಧಾನಿ Modi ಅವರು ಈ ಬಾರಿ ಅಲ್ಲಿಗೆ ಹೋಗ್ತಾ ಇಲ್ವಾ? ಇದಕ್ಕೂ ಮೊದಲು ಪ್ರಧಾನಿ Modi G7 ಸಭೆಗೆ ಹೋದಾಗ್ಲೆಲ್ಲ ಬಿಜೆಪಿ ತನ್ನ ಹ್ಯಾಂಡಲ್ನಿಂದ ಟ್ವೀಟ್ ಮಾಡಿದೆ. ಅದನ್ನ ದೊಡ್ಡದಾಗಿ ಹೇಳ್ಕೊಳ್ಳಲಾಗ್ತಾ ಇತ್ತು. ಮಡಿಲ ಮೀಡಿಯಾ ಕೂಡ ಅದನ್ನೆಲ್ಲ ಉತ್ಪ್ರೇಕ್ಷಿಸಿ ವರದಿ ಮಾಡಿದೆ. ಈಗ ಎಲ್ಲರೂ ಕೂಡ ಮೌನವಾಗಿದ್ದಾರೆ. ಭಾರತದ ವಿದೇಶಾಂಗ ನೀತಿಯ ದೃಷ್ಟಿಯಿಂದ ಇದು ಎಂಥ ಸನ್ನಿವೇಶ? 151 ದೇಶಗಳಿಗೆ ಭೇಟಿ ನೀಡಿರುವಂತಹ ಪ್ರಧಾನಿ Modi ವಿದೇಶಗಳಿಂದ ಬರುವಂತಹ ಈ ಸುದ್ದಿಗಳ ಬಗ್ಗೆ ಯಾಕೆ ಮೌನವಾಗಿದ್ದಾರೆ? ಬ್ರಹ್ಮಪುತ್ರ ನದಿಯ ನೀರನ್ನ ನಿಲ್ಲಿಸೋದಾಗಿ ಚೀನಾದ ವಿಮರ್ಶಕರು ಬೆದರಿಕೆಯನ್ನು ಹಾಕೋದಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಹಾಗಾದ್ರೆ ನಿಜವಾಗಿನೂ ಏನ್ ನಡೀತಾ ಇದೆ? ಏನೋ ನಡೀತಾ ಇರೋದೇ ನಿಜ ಅನ್ನೋದಾದ್ರೆ ಯಾಕೆ ಬಹಿರಂಗವಾಗಿ ಚರ್ಚೆ ಮಾಡ್ತಾ ಇಲ್ಲ? ಗಮನವನ್ನ ಬೇರೆ ಕಡೆಗೆ ತಿರುಗಿಸೋದಿಕ್ಕೆ ಮುಸ್ಲಿಂ ದ್ವೇಷದ ಧೋರಣೆಯನ್ನ ಮುಂದೆ ಮಾಡ್ಲಾಗ್ತಾ ಇದೆ. ಎಲ್ಲಿಯವರೆಗೆ ಈ ಸರ್ಕಾರ ಉತ್ತರಿಸದೆ ಉಳಿಯುತ್ತೆ ಹಾಗಾದ್ರೆ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.